ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿಶ್ವ ರೈತ ದಿನಾಚರಣೆ. ಕೋಲಾರ ನಗರದ ಕಾರ್ ಸ್ಟ್ಯಾಂಡ್ ಆವರಣದಲ್ಲಿ ಸೋಮವಾರದಂದು ಬೆಳಿಗ್ಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅಪರ ಜಿಲ್ಲಾಧಿಕಾರಿ ಮಂಗಳ ಮತ್ತು ಉಪವಲಯ ಅರಣ್ಯ ಇಲಾಖೆ ಜಿಲ್ಲಾಧಿಕಾರಿ ಎಡುಕೊಂಡಲು ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮುಖಂಡರು ಮಾತನಾಡಿ, ರೈತನು ಬೆಳೆದ ಬೆಳೆಗಳಿಗೆ ಇವತ್ತಿಗೂ ಸೂಕ್ತ ಬೆಲೆ ಕೊಡುವ ಕೆಲಸ ಸರ್ಕಾರ ಮಾಡಲಿಲ್ಲ. ಇವತ್ತಿನ ಕಳಪೆ ಗೊಬ್ಬರಗಳಿಂದ ರೈತನ ಭೂಮಿ ಗುಣಮಟ್ಟ ಕಳೆದುಕೊಳ್ಳುತ್ತಿದೆ. ಇದರ ಕಡಿವಾಣಕ್ಕೆ ಎಷ್ಟೇ ಹೋರಾಟಗಳು ಮಾಡಿದರೂ ಕಳಪೆ ಗೊಬ್ಬರಕ್ಕೆ ಕಡಿವಾಣ ಬೀಳಲಿಲ್ಲ. ಎತ್ತಿನ ಹೊಳೆ ಬರುವುದಾಗಿ ರಾಜಕೀಯ ಮುಖಂಡರು ಭಾಷಣಗಳ ಮೇಲೆ ಭಾಷಣ ಮಾಡಿ ಇವತ್ತಿಗೂ ಎತ್ತಿನ ಹೊಳೆ ನೀರು ಬರಲಿಲ್ಲ. ಜಿಲ್ಲೆಯಲ್ಲಿ ಸರಿಯಾದ ಮಳೆ ಆಗದೆ ಪ್ರತಿ ರೈತನು ಕೈ ಸುಟ್ಟುಕೊಳ್ಳುವ ಹಂತಕ್ಕೆ ತಲುಪಿದ್ದಾನೆ. ಸೂಕ್ತ ಮಾರುಕಟ್ಟೆ ನೀಡುತ್ತೇವೆ ಎಂದು ಭರವಸೆ ನೀಡಿ ಸರ್ಕಾರಿ ಜಾಗ ಗುರುತಿಸುವುದು, ನಂತರ ಅರಣ್ಯ ಇಲಾಖೆ ಜಾಗವೆಂದು ಕೈ ಬಿಡುವುದು, ಬೇರೆ ಜಾಗ ಹುಡುಕಿ ಮಾಡುತ್ತೇವೆ ಎಂಬ ಕಾರಣಗಳು ಹೇಳಿಕೊಂಡು ವರ್ಷಗಳೇ ಕಳೆದರೂ ಇಂದಿಗೂ ಹೊಸ ಮಾರುಕಟ್ಟೆ ನಿರ್ಮಾಣ ಮಾಡಿಲ್ಲ. ಒತ್ತುವರಿ ಭೂಮಿಗಳನ್ನು ತೆರವುಗೊಳಿಸಿ ಮತ್ತು ಪಿ ನಂಬರ್ ತೆಗೆಯುವ ಕಾರ್ಯಕ್ಕೆ ಒಂದು ಹೊಸ ತಂಡ ರಚನೆ ಮಾಡಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷ ನಾರಾಯಣಗೌಡ, ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಗಣೇಶ್ ಮತ್ತು ಮುನಿರಾಜು, ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಅಜಯ್ ಕುಮಾರ್, ಮರಗಲ್ ಶ್ರೀನಿವಾಸ್, ಪುಟ್ಟರಾಜು, ನಳಿನಿ ಸೇರಿದಂತೆ ಹಲವಾರು ರೈತರು, ರೈತ ಮಹಿಳೆಯರು ಇತರರು ಇದ್ದರು.